ನಮಸ್ತೆ ವೀಕ್ಷಕರೇ, ಒಬ್ಬ ಬುದ್ಧಿವಂತ ವ್ಯಕ್ತಿಯೊಂದಿಗಿನ ಸಂಭಾಷಣೆಯು ಪುಸ್ತಕಗಳ ಒಂದು ತಿಂಗಳ ಅಧ್ಯಯನಕ್ಕೆ ಯೋಗ್ಯವಾಗಿದೆ. ಜ್ಞಾನಕ್ಕಿಂತ ತಿಳುವಳಿಕೆ ಮುಖ್ಯ, ಏಕೆಂದರೆ ಅನೇಕ ಜನರು ನಮ್ಮನ್ನು ತಿಳಿದಿರುತ್ತಾರೆ, ಆದರೆ ಅವರಲ್ಲಿ ಕೆಲವರು ಮಾತ್ರ ನಮ್ಮನ್ನು ಅರ್ಥ ಮಾಡಿಕೊಂಡಿರುತ್ತಾರೆ. ಯಾವಾಗಲೂ ವಿನೀತರಾಗಿರಿ. ಕೊಂಬೆಯ ಮೇಲಿನ ಹೂ ಎಷ್ಟೇ ಎತ್ತರದಲ್ಲಿದ್ದರೂ ಅರಳುವುದು ಅದನ್ನು ಹೊತ್ತ ಮರದ ಬೇರು ಮಣ್ಣಿನಲ್ಲಿ ಇರುವುದರಿಂದಲೇ. ಸಂತೋಷವೆಂಬುದು ಹೃದಯದಲ್ಲಿ ಬೆಚ್ಚಗಿನ ಬಿಸಿಲು ಮತ್ತು ಆತ್ಮದಲ್ಲಿನ ತಂಪಾದ ಗಾಳಿಯಾಗಿದೆ. ಪ್ರತಿದಿನವೂ ಸಂತಸದಿಂದಿರಲು ದುಡಿಯಿರಿ. ಜೀವನ ಪೂರ್ತಿ ಸಂತೋಷವಾಗಿರಲು ಸಹಾಯ ಮಾಡಿ. ಒಬ್ಬರ ಬಾಳು ಕತ್ತಲೆಯಾಗಲಿ ಎಂದು ಶಪಿಸುವುದಕ್ಕಿಂತ ಒಂದು ದೀಪ ಬೆಳಗಿಸುವುದು ಉತ್ತಮ. ಭರವಸೆ ಕೇವಲ ಕನಸಲ್ಲ, ಅದು ಕನಸುಗಳನ್ನು ನನಸಾಗಿಸುವ ಮಾರ್ಗ. ಇತರರಿಗೆ ಒಳಿತು ಮಾಡಲು ಮತ್ತು ಜಗತ್ತಿನ ಮೇಲೆ ಒಳ್ಳೆಯ ಪರಿಣಾಮ ಬೀರಲು ಸಮರ್ಪಿತವಾದ ಜೀವನವು ದೇವರ ಭಕ್ತಿಯ ಶ್ರೇಷ್ಠ ರೂಪವಾಗಿದೆ. ಬಲವಾದ ಸಂಬಂಧದಲ್ಲಿ ಇಬ್ಬರೂ ಸಹ ಪರಸ್ಪರ ಬೆಂಬಲಿಸುತ್ತಾರೆ ಮತ್ತು ಇಬ್ಬರೂ ಉನ್ನತ ಸ್ಥಾನಕ್ಕೇರಲು ಪರಸ್ಪರ ನೆರವಾಗುತ್ತಾರೆ. ಬುದ್ಧಿವಂತಿಕೆ, ಜವಾಬ್ದಾರಿ, ಸಮಗ್ರತೆ ಮತ್ತು ಪ್ರಾಮಾಣಿಕತೆಯನ್ನು ಅರ್ಥ ಮಾಡಿಕೊಂಡರೆ ಜೀವನ ಸಾರ್ಥಕವಾಗುತ್ತದೆ. ನಿಮ್ಮ ಸಾಮರ್ಥ್ಯವನ್ನು ನೀವು ಯಾವಾಗಲೂ ನಂಬಿರಿ. ನಿಮ್ಮ ಒಳಗಿನ ಚೈತನ್ಯದಿಂದ ಎಲ್ಲವೂ ಸಾಧ್ಯವಿದೆ. ನೀವು ಯಾರಿಗಾದರೂ ನೀಡಬಹುದಾದ ದೊಡ್ಡ ಉಡುಗೊರೆ ಎಂದರೆ ಅದು ನಿಮ್ಮ ನಂಬಿಕೆ. ನೀವು ಜೀವನದಲ್ಲಿ ಉದ್ಧಾರವಾಗಲು ಬಯಸಿದರೆ ಹೆಚ್ಚು ಮಾತನಾಡದೆ ಎಲ್ಲ ಸಂದರ್ಭಗಳಲ್ಲಿ ಶಾಂತವಾಗಿರಿ. ಸವಾಲುಗಳು ಜೀವನವನ್ನು ಆಸಕ್ತಿದಾಯಕವಾಗಿಸುತ್ತದೆ ಮತ್ತು ಅವುಗಳನ್ನು ಜಯಿಸುವುದು ನಿಜವಾದ ಅರ್ಥಪೂರ್ಣ ಬದುಕು. ನಿಮ್ಮನ್ನು ನೀವು ಹೆಚ್ಚು ಅರ್ಥ ಮಾಡಿಕೊಂಡಷ್ಟು ಇತರರಿಗೆ ನೀವು ಯಾರೆಂದು ನಿರೂಪಿಸಿಕೊಳ್ಳುವ ಅವಶ್ಯಕತೆ ಇಲ್ಲ.
ಇನ್ನೊಬ್ಬರಿಗೆ ನೀವು ಮಾಡುವ ಸಹಾಯದಿಂದ ನಿಮ್ಮೊಳಗೆ ಒಂದು ಸಂತೃಪ್ತಿ ಹಾಗೂ ಸಂತಸ ಮೂಡುತ್ತದೆ. ಮಾನಸಿಕ ಆರೋಗ್ಯ ಹಾಗೂ ಸಂತೋಷಕ್ಕೆ ಪ್ರತಿದಿನವೂ ಮನಸ್ಸು ಮತ್ತು ಹೃದಯದ ಶುದ್ಧೀಕರಣದ ಜೊತೆಗೆ ಧನಾತ್ಮಕ ಚಿಂತನೆ ಅತಿ ಮುಖ್ಯ. ಉಪವಾಸವು ಕೇವಲ ಆಹಾರದ್ದಾಗದಿರಲಿ. ದುರಾಸೆ, ಕೋಪ ಮತ್ತು ಕೆಟ್ಟ ಆಲೋಚನೆಗಳನ್ನು ದೂರವಿಡಬೇಕು. ನಗುಮುಖವನ್ನು ಸುಂದರಗೊಳಿಸುವಂತೆ ದಯೆಯು ಹೃದಯವನ್ನು ಮೃದುಗೊಳಿಸುತ್ತದೆ. ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. ಧನ್ಯವಾದಗಳು ಸ್ನೇಹಿತರೆ.